ಮಂಗಳೂರು ವಿದ್ಯುತ್ ಶಕ್ತಿ ಸರಬರಾಜು ಕಂಪನಿ ನಿಯಮಿತದ ಬಂಟ್ವಾಳ ನಂ.1 ಮತ್ತು ನಂ. 2 ಉಪವಿಭಾಗ ವ್ಯಾಪ್ತಿಯ ಜನಸಂಪರ್ಕ ಸಭೆ ಬಿ.ಸಿ.ರೋಡ್ನಲ್ಲಿರುವ ಮೆಸ್ಕಾಂ ಭವನದಲ್ಲಿ ನಡೆದಿದೆ. ಪ್ರಭಾರ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಸಂತೋಷ್ ನಾಯಕ್ ಆಗಮಿಸಿದ ಬಳಕೆದಾರರ ಸಲಹೆ ಸೂಚನೆಗಳನ್ನು ಸ್ವೀಕರಿಸಿ ಅಹವಾಲುಗಳ ಕುರಿತು ಮೇಲಾಧಿಕಾರಕ್ಕೆ ಗಮನಕ್ಕೆ ತಂದು ಪರಿಹಾರ ಕಲ್ಪಿಸುವುದಾಗಿ ತಿಳಿಸಿದ್ದಾರೆ. ಬಳಕೆದಾರರ ಪರವಾಗಿ ಮಾತನಾಡಿದ ಲಕ್ಷ್ಮೀನಾರಾಯಣ ಬಂಟ್ವಾಳ, ಮೆಸ್ಕಾಂ ಸಾರ್ವಜನಿಕರಿಂದ ಎಲ್ಲವನ್ನ ಪಡೆಯುತ್ತಿದೆ, ಆದರೆ ಸಾರ್ವಜನಿಕರಿಗೆ ನಿಮ್ಮ ಕೊಡುಗೆ ಏನು ಎಂದು ಪ್ರಶ್ನಿಸಿ, ಕಚೇರಿಗೆ ಆಗಮಿಸುವವರಲ್ಲಿ ಯಾರು ಕಾಯಂ ಯಾರು ಗುತ್ತಿಗೆ ನೌಕರರು ಎಂದು ಗೊತ್ತಾಗುವುದಿಲ್ಲ, ಸಮಯಕ್ಕೆ ಸರಿಯಾಗಿ ಸಿಬ್ಬಂದಿ ಆಗಮಿಸುತ್ತಿಲ್ಲ, ಸಾರ್ವಜನಿಕರ ದುಡ್ಡಿಗೆ ನ್ಯಾಯ ದೊರಕುತ್ತಿಲ್ಲ, ನಿವೃತ್ತರ ಪಿಂಚಣಿಗೂ ಜನರು ದುಡ್ಡನ್ನ ಪಡೆಯಲಾಗುತ್ತಿದೆ, ಒಂದು ಸಿಬ್ಬಂದಿಗೆ ಎರಡೆರಡು ಕೆಲಸ ಕೊಡಲಾಗುತ್ತಿದೆ, ಸರ್ಕಾರದ ಮಾರ್ಗಸೂಚಿ ಪ್ರಕಾರ ಕೆಇಆರ್ಸಿಗೆ ಅಫಿಡವಿಟ್ ಕೊಟ್ಟಂತೆ ಕೆಲಸ ಮಾಡಿ ಸರ್ಕಾರದ ದುಡ್ಡು ಪೋಲಾಗದಂತೆ ನೋಡಿಕೊಳ್ಳಿ ಎಂದರು. ಇನ್ನು ಈ ಸಂದರ್ಭದಲ್ಲಿ ನಾರಾಯಣ ಭಟ್, ಸುಬ್ರಹ್ಮಣ್ಯ ಪ್ರಸಾದ್, ಪ್ರಭಾರ ಅಕೌಂಟ್ಸ್ ಆಫೀಸರ್ ಚಂದ್ರಶೇಖರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
PG ಅಂದ್ರೆ ಏನು ಸರ್? ಬಿಲ್ಲಲ್ಲಿ PG ಅಂದ್ರೆ ಏನು? PG ಅಂದ್ರೆ ಅವ್ರಿಗೆ ಗೊತ್ತಿದೆ, ರೆವಿನ್ಯೂದಲ್ಲಿ ಇರ್ಬೇಕಲ್ಲ. ಮತ್ತೆ ದಯಮಾಡಿ ಸರ್, ಇಲ್ಲೆಲ್ಲ ಡಬಲ್ ಡ್ಯೂಟಿಯಲ್ಲಿ ಇರುದು. ಈ ರೇಂಜಿಗೆ ಎಲ್ಲ ಒಬ್ಬರು ಎರಡೆರಡು ಕೆಲಸ ಮಾಡ್ತಾರೆ, ಒಂದೊಂದು ಸಂಬಳ ತಕೊಂಡು. ಸಮರ್ಪಕವಾಗಿ ಸ್ಟಾಫ್ ಇಲ್ಲ. ನೀವು KERC ವಿದ್ಯುತ್ ಶಕ್ತಿ ನಿಯಂತ್ರಣ ಆಯೋಗಕ್ಕೆ ಬರೆದು ಕೊಟ್ಟಿದ್ದೀರಿ ನೀವು, ಹೀಗೆ ಹೀಗೆ ಮಾಡ್ತೇವೆ ಅಂತ ಹೇಳಿ. ಒಂದನ್ನು ನೀವು ಫುಲ್ಫಿಲ್ ಮಾಡ್ತಾ ಇಲ್ಲ. ಮತ್ತೆ ಇವರು ಹೇಳ್ತಾ ಇದ್ರು ಟ್ಯಾಮಿಗೆ ಯಾರು ಬರುದಿಲ್ಲ, ಬಯೋಮ್ಯಾಟ್ರಿಕ್ಸ್ ಅಟೆಂಡೆನ್ಸ್ ಯಾಕೆ ಹಾಕುದಿಲ್ಲ ಇಲ್ಲಿ? ಬಯೋಮ್ಯಾಟ್ರಿಕ್ಸ್ ಅಟೆಂಡೆನ್ಸ್ ಯಾಕೆ ಹಾಕುದಿಲ್ಲ? 11 ಗಂಟೆಗೆಲ್ಲ ಸ್ಟಾಫ್ ಬರ್ತಾರೆ, ಜೋಕಿ ಅವರದ್ದು ಕಂಪ್ಲೇಂಟ್, ಅವ್ರು ಮಾತಾಡುದಿಲ್ಲ ಅಂತ ಹೇಳಿ. ಆದ್ದರಿಂದ ಇದೆಲ್ಲ ಸರಿ ಮಾಡ್ಬೇಕು ಸರ್. ಇದು ಸರಿ ಆದ್ಮೇಲೆ ಇದು ಆಗ್ಬೇಕು. ಈಗ ಪೆನ್ಷನ್ ಅದು ಗ್ರಾಜುಯೇಟಿ ಜನರಿಂದ ತೆಕ್ಕೊಳ್ಳೋದು ಪ್ರಪಂಚದಲ್ಲಿ ಒಂದೇ ಕಂಪನಿ. ಇನ್ನು ಕ್ರಮೇಣ ನೀವು ಗೂಡಂಗಡಿಯಲ್ಲಿ ಸೋಡಾ ಕುಡಿದ್ರೆ ಫ್ರೀ, ಪೆಟ್ರೋಲ್ ಫ್ರೀ ಹಾಕಿ ಅಂತ ಹೇಳುವ ಸ್ಥಿತಿಗೆ ಬರ್ತದೆ.